ಪಹಲ್ಗಾಮ್‌ನಲ್ಲಿ ಹಿಂದೂ ಪ್ರವಾಸಿಗರ ಮೇಲೆ ನಡೆದ ಭಯೋತ್ಪಾದಕ ದಾಳಿಯಲ್ಲಿ 26 ಅಮಾಯಕರು ಸಾವನ್ನಪ್ಪಿದ ದಾರುಣ ಘಟನೆ ದೇಶಾದ್ಯಂತ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಪ್ರತಿಧ್ವನಿಸಿದೆ. ಇದು ಕೇವಲ ಭಯೋತ್ಪಾದಕ ದಾಳಿಯಲ್ಲ, ಬದಲಾಗಿ ಈ ಪ್ರದೇಶದಲ್ಲಿ 75 ವರ್ಷಗಳಿಗೂ ಹೆಚ್ಚು ಕಾಲ ಪಾಕಿಸ್ತಾನ ಪ್ರಾಯೋಜಿಸುತ್ತಿರುವ ಇಸ್ಲಾಮಿಕ್ ಭಯೋತ್ಪಾದನೆಯ ಮುಂದುವರಿಕೆ ಮತ್ತು ಮುಸ್ಲಿಮೇತರರನ್ನು ಕಾಫಿರರೆಂದು ಬ್ರ್ಯಾಂಡ್ ಮಾಡುವ ಮತ್ತು ಅವರ ಹತ್ಯೆಯನ್ನು ಸಮರ್ಥಿಸುವ ಸಿದ್ಧಾಂತವಾಗಿದೆ. ಗಮನಾರ್ಹವಾಗಿ ದಾಳಿಯ ಕೆಲವೇ ಗಂಟೆಗಳಲ್ಲಿ ಭೀಕರ ಹತ್ಯೆಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವ ಪ್ರತಿಭಟನೆಗಳು ಮತ್ತು ಮೇಣದ ಬತ್ತಿ ಮೆರವಣಿಗೆಗಳ ವಿಡಿಯೋಗಳು ಕಣಿವೆಯಿಂದ ಬರಲು ಪ್ರಾರಂಭಿಸಿದವು. ಆದರೆ ಈ ಪ್ರತಿಭಟನೆಗಳ ನಿಜವಾದ ಉದ್ದೇಶ ಕಣಿವೆಯ ಪ್ರವರ್ಧಮಾನಕ್ಕೆ ಬರುತ್ತಿರುವ ಪ್ರವಾಸೋದ್ಯಮದ ಮೇಲೆ ಉಂಟಾಗುವ ಪರಿಣಾಮಗಳ ಬಗೆಗಿನ ಆತಂಕವಷ್ಟೇ ಹೊರತು ಬೇರೆ ಇನ್ನಾವ ಸಹಾನುಭೂತಿಯೂ ಅಲ್ಲ. ಪಹಲ್ಗಾಮ್ ಭಯೋತ್ಪಾದಕ ಘಟನೆಯ ನಂತರ ಕಾಶ್ಮೀರದಿಂದ ಪ್ರವಾಸಿಗರನ್ನು ಸ್ಥಳಾಂತರಿಸುವುದನ್ನು ಹೃದಯ ವಿದ್ರಾವಕ ಎಂದು ಜಮ್ಮು ಮತ್ತು ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಉಲ್ಲೇಖಿಸಿದ್ದಾರೆ. ಇತರ ಕಾಶ್ಮೀರಿ ರಾಜಕಾರಣಿಗಳು ಇದೇ ರೀತಿಯ ಭಾವನೆಗಳನ್ನು ಪ್ರತಿಧ್ವನಿಸಿದ್ದರು. ಕಾಶ್ಮೀರದಲ್ಲಿ ಪ್ರವಾಸೋದ್ಯಮದ ಆರ್ಥಿಕ ಕುಸಿತದ ಬಗ್ಗೆ ಇರುವ ಕಳವಳ ಸರಿಯೇ ಆದರೂ ಧಾರ್ಮಿಕ ನಂಬಿಕೆಯ ಕಾರಣದಿಂದಾಗಿ ಹತ್ಯೆಗೀಡಾದ ಅಮಾಯಕ 26 ಜನರ ಬಗ್ಗೆಯೂ ಗಮನಹರಿಸಬೇಕಾಗುತ್ತದೆ. ಪ್ರವಾಸೋದ್ಯಮ ಕ್ಷೇತ್ರ ಮತ್ತು ಆರ್ಥಿಕತೆಯನ್ನು ಒಂದೇ ಋತುವಿನಲ್ಲಿ ಪುನರುಜ್ಜೀವನಗೊಳಿಸಬಹುದು, ಆದರೆ ಕಳೆದು ಹೋದ ಜೀವಗಳನ್ನು ಎಂದಿಗೂ ಪುನಃಸ್ಥಾಪಿಸಲು ಸಾಧ್ಯವಿಲ್ಲ. ಯಾಕೆಂದರೆ ಆ ಗಾಯವು ಗುಣಪಡಿಸಲಾಗದು ಮತ್ತು ಶಾಶ್ವತವಾದದ್ದಾಗಿದೆ. ಈ ದಾಳಿಯಲ್ಲಿ ಸ್ಥಳೀಯ ಭಯೋತ್ಪಾದಕರು ಭಾಗಿಯಾಗಿದ್ದಾರೆ ಎಂಬುದನ್ನು ಗಮನಿಸುವುದು ಮುಖ್ಯ. 2019ರ ಫೆಬ್ರವರಿ 14ರಂದು ನಡೆದ ಪುಲ್ವಾಮಾ ದಾಳಿ ನಿಮಗೆಲ್ಲ ನೆನಪಿರಬಹುದು. ಭಾರತೀಯ ಕೇಂದ್ರ ಮೀಸಲು ಪೊಲೀಸ್ ಪಡೆಯ 44 ಸದಸ್ಯರು ಸಾವನ್ನಪ್ಪಿದ ಈ ದಾಳಿ ನಡೆಸಿದವ ಪುಲ್ವಾಮಾ ಜಿಲ್ಲೆಯ ಸ್ಥಳೀಯ ಯುವಕ ಆದಿಲ್ ಅಹ್ಮದ್ ದಾರ್. ಅಲ್ಲದೆ ಭಾರತೀಯ ಭದ್ರತಾ ಪಡೆಗಳು ಈ ದಾಳಿಗೆ ಕಾರಣರಾದ ವ್ಯಕ್ತಿಗಳನ್ನು ಹುಡುಕಿ ಜೈಷ್ ಎ ಮೊಹಮ್ಮದ್ ಜೊತೆ ಸಂಬಂಧ ಹೊಂದಿದ್ದ ಸುಮಾರು 23 ಜನರನ್ನ ಬಂಧಿಸಿದ್ದವು. ದಾಳಿಯಲ್ಲಿ ಬಳಸಲಾದ RDX ಅನ್ನು ಪಾಕಿಸ್ತಾನ ಮಿಲಿಟರಿ ಪೂರೈಸಿತ್ತು ಮತ್ತು ಜೈಷ್ ಎ ಮೊಹಮ್ಮದ್ನ ಸಹಚರರು ಭಾರತಕ್ಕೆ ಕಳ್ಳಸಾಗಣೆ ಮಾಡುತ್ತಿದ್ದರು. ಹೆಚ್ಚಿನ ಪ್ರಮಾಣದ ಸ್ಫೋಟಕಗಳು ಇದ್ದ ಕಾರಣ ಅದನ್ನು ವಿವಿಧ ಬ್ಯಾಚ್ಗಳಲ್ಲಿ ಸಾಗಿಸಲಾಯಿತು. ಅದನ್ನು ಸಾಗಿಸಲು ಸ್ಥಳೀಯ ಮಹಿಳೆಯರು ಮತ್ತು ಮಕ್ಕಳು ಕೂಡ ಕೈಜೋಡಿಸಿದ್ದರು. ಅಷ್ಟೇ ಅಲ್ಲ, ದಾಳಿಯಲ್ಲಿ ಉಪಯೋಗಿಸಲಾದ ಮಾರುತಿ ಈಕೋ ವಾಹನವನ್ನು ಸುಮಾರು 8 ವರ್ಷಗಳ ಹಿಂದೆ ಕಾಶ್ಮೀರದಲ್ಲೇ ನೋಂದಾಯಿಸಲಾಗಿತ್ತು ಮತ್ತು ಅದರ ಮಾಲೀಕರ ಒಪ್ಪಿಗೆಯೊಂದಿಗೆ ಗುಂಪು ಅದನ್ನು ದಾಳಿಗೆ ಬಳಸಿಕೊಂಡಿತ್ತು. ಹೀಗೆ ಕಾಶ್ಮೀರಿ ಮುಸಲ್ಮಾನರು ಭಯೋತ್ಪಾದಕ ಗುಂಪುಗಳೊಂದಿಗೆ ತೊಡಗಿಸಿಕೊಂಡಿರುವುದು ಸಾರ್ವಜನಿಕರಿಗೆ ತಿಳಿದಿರುವ ವಿಷಯವೇ ಆಗಿದೆ. 1990ರ ಕಾಶ್ಮೀರಿ ಹಿಂದೂಗಳ ವಲಸೆಯ ಸಮಯದಲ್ಲಿ ಈ ಒಳಗೊಳ್ಳುವಿಕೆ ಗಮನಾರ್ಹವಾಗಿ ಬಹಿರಂಗವಾಗಿತ್ತು. ಅಂದಿನಿಂದಲೂ ಈ ತೆರೆಮರೆಯ ಷಡ್ಯಂತ್ರ ನಡೆಯುತ್ತಲೇ ಇದೆ. ಹಾಗಿರುವಾಗ ಇವರ ಮೊಸಳೆ ಕಣ್ಣೀರಿಗೆ ಮರುಗುವವರನ್ನು ಮೂರ್ಖರೆನ್ನಬೇಕಷ್ಟೇ.